Bigg Boss Kannada Season 11 ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದರೆ ಸೆಪ್ಟೆಂಬರ್ 29ರ ಸಂಜೆ 6 ಗಂಟೆಯಿಂದ ಪ್ರಾರಂಭ ಆಗಲಿದ್ದು, ಸುಮಾರು 100 ದಿನಗಳ ಕಾಲ ಈ ಬಿಗ್ ಬಾಸ್ ನಡೆಯಲಿದೆ. ಪ್ರತಿ ಬಾರಿಯಂತೆ ಈ ಬಾರಿಯೂ 18 ಜನ ಕಂಟೆಸ್ಟೆಂಟ್ಗಳು ಇದ್ದು, ವಿವಿಧ ರಂಗದಲ್ಲಿ ಹೆಸರು ಮಾಡಿರುವ ನಟ ನಟಿಯರು, ಹಾಸ್ಯ ಕಲಾವಿದರು ಹಾಗೂ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಸಹ ಇರುತ್ತಾರೆ. ಆದರೆ ಅವರು ಯಾರು ಯಾರು ಇರುತ್ತಾರೆ ಎಂಬುದು ಎಲ್ಲರಿಗೂ ಕುತೂಹಲ ಮೂಡಿಸುವ ವಿಷಯ. ಹಾಗಾದರೆ ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಕನ್ನಡ ಬಿಗ್ ಬಾಸ್ನಲ್ಲಿ ಯಾರ್ಯಾರು ಇರುತ್ತಾರೆ ಎಂಬುದನ್ನು ನೋಡೋಣ. ನಿಮಗೆ ಒಂದು ಪ್ರಶ್ನೆ, ಸುದೀಪ್ ಅವರನ್ನು ಬಿಟ್ಟು ಬೇರೆ ಯಾರು ಬಿಗ್ ಬಾಸ್ ಹೋಸ್ಟ್ ಮಾಡಿದರೆ ಸೂಟ್ ಆಗುತ್ತಾರೆ ಎಂಬುದನ್ನು ಕಾಮೆಂಟ್ ಮಾಡಿ. ಇನ್ನು ವಿಡಿಯೋ ನೋಡೋಣ ಬನ್ನಿ. ನಿಮ್ಮೆಲ್ಲರಿಗೂ ಮುಖ್ಯವಾಗಿ ತಿಳಿಸುವ ವಿಷಯ, ಈ ಬಾರಿಯೂ ಹೋಸ್ಟ್ ಬದಲಾವಣೆ ಆಗುವುದಿಲ್ಲ. ಈ ಬಾರಿಯೂ ಸುದೀಪ್ ಅವರೇ ಸ್ವತಃ ಈ ಬಿಗ್ ಬಾಸನ್ನು ನಡೆಸಿಕೊಳ್ತಾರೆ ಎಂದು ಖಚಿತವಾಗಿದೆ. ಮಿಡಲಲ್ಲಿ ಸಪೋಸ್ ಸುದೀಪ್ ಅವರು ಶೂಟಿಂಗ್ ಬ್ಯುಸಿ ಇದ್ದರೆ ಬೇರೆ ಅವರನ್ನು ಒಂದೆರಡು ವೀಕ್ಸ್ ನಡೆಸಿಕೊಳ್ಳುವ ಹಾಗೆ ಮಾಡಬಹುದು ಎಂದು ಮಾತುಕತೆ ನಡೆಯುತ್ತಿದೆ. ಇದು ಕೇವಲ ಅಂತೆ ಕಂತೆಯಷ್ಟೇ ಇದೆ. ಮೇ ಬಿ ಸುದೀಪ್ ಅವರು ಬ್ಯುಸಿ ಇದ್ದಾಗ ವೀಕೆಂಡ್ಸಲ್ಲಿ ಬೇರೆ ಏನಾದರೂ ಪ್ಲಾನ್ ಮಾಡಬಹುದು ಎಂದು ಹೇಳುತ್ತಿದ್ದಾರೆ. ಇನ್ನು ಸ್ವರ್ಗ ನರಕ ಕಾನ್ಸೆಪ್ಟ್ ತುಂಬ ಇಂಟ್ರೆಸ್ಟಿಂಗ್ ಆಗಿ ಇರುತ್ತದೆ ಎಂದು ಹೇಳುತ್ತಿದ್ದಾರೆ. ನಮಗೆ ತಿಳಿದ ಬಂದ ಮಾಹಿತಿ ಪ್ರಕಾರ ಕಂಟೆಸ್ಟೆಂಟ್ಗಳಿಗೆ ಈ ಬಾರಿ ತುಂಬ ಕಷ್ಟದ ಆಟಗಳು ಕೊಡ್ತಾರೆ ಎಂಬುದು ಹೇಳುತ್ತಿದ್ದಾರೆ. ಜೊತೆಗೆ ತುಂಬ ಈಸಿ ಟಾಸ್ಕ್ ಸಹ ಇರುತ್ತದೆ. ಇದೆಲ್ಲ ಹೋಸ್ಟ್ ಮತ್ತು ಸ್ವರ್ಗ ನರಕದ ಕಾನ್ಸೆಪ್ಟ್. ಆದರೆ ಇನ್ನು ಇವುಗಳನ್ನು ಆಡಲು ಯಾರ್ಯಾರು ಬರುತ್ತಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ. ಈ ಸೀಸನ್ನಲ್ಲಿ ವಿವಿಧ ಕ್ಷೇತ್ರಗಳ ಕಲಾವಿದರನ್ನು ಹಾಗೂ ಸೆಲೆಬ್ರಿಟಿಗಳನ್ನು ಆಯ್ದುಕೊಂಡು ಅದರಲ್ಲಿ ಬೆಸ್ಟ್ ಅನಿಸಿಕೊಂಡವರನ್ನು ಕರೆದುಕೊಂಡು ಬಂದು ನಿಮ್ಮ ಮುಂದೆ ಇಡಲಿದ್ದಾರೆ. ಸೀಸನ್ ಮುಂದುವರೆದಂತೆ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಸಹ ಇರುತ್ತವೆ. ಬಿಗ್ ಬಾಸ್ನಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಸಹ ಇರುತ್ತದೆ, ಪ್ರೇಕ್ಷಕರಿಗೆ ಕುತೂಹಲ ಉಂಟು ಮಾಡುತ್ತವೆ. ಇನ್ನು ಯಾರ್ಯಾರಿರ್ತಾರೆ ಎಂದು ನೋಡೋಣ ಬನ್ನಿ. ಮೊದಲು ನಮಗೆ ತಿಳಿದು ಬಂದ ಮಾಹಿತಿ ಪ್ರಕಾರ ಕಾಮಿಡಿಗೆ ಫೇಮಸ್ ಆಗಿರುವ ಗಿಚ್ಚಿ ಗಿಲಿಗಿಲಿ ಸೀಸನ್ 3 ವಿನ್ನರ್ ಹುಲಿ ಕಾರ್ತಿಕ್ ಅವರು ತಮ್ಮದೇ ಆದ ಶೈಲಿಯಲ್ಲಿ ಕಾಮಿಡಿ ಮಾಡಲು ಬರುತ್ತಿದ್ದಾರೆ. ಸೆಕೆಂಡ್ ಕಂಟೆಸ್ಟೆಂಟ್ ಬಂದು ಆಕ್ಟ್ರೆಸ್ ಅಮೂಲ್ಯ ಭಾರದ್ವಾಜ್. ಇವರು ಬೃಂದಾವನ ಮತ್ತು ದಾಸ ಪುರಂದರ ಎಂಬ ಸೀರಿಯಲ್ನಲ್ಲಿ ನಟನೆ ಮಾಡಿದ್ದಾರೆ. ಇವರದೇ ಆದ ಫ್ಯಾನ್ ಬೇಸ್ ಕ್ರಿಯೇಟ್ ಮಾಡಿಕೊಂಡಿದ್ದಾರೆ. ಥರ್ಡ್ ಕಂಟೆಸ್ಟೆಂಟ್ ಬಂದು ಕಳೆದ ಸೀಸನ್ನಲ್ಲಿ ಇದ್ದ ತುಕಾಲಿ ಸಂತೋಷ್ ಅವರ ಹೆಂಡತಿ ತುಕಾಲಿ ಮಾನಸ ಅವರು ಬರುವ ಸಾಧ್ಯತೆ ಇದೆ. ಇವರು ಸಹ ಗಿಚ್ಚಿ ಗಿಲಿಗಿಲಿ 3 ರನ್ನರ್ ಅಪ್ ಆಗಿದ್ದರು. ಫೋರ್ತ್ ಕಂಟೆಸ್ಟೆಂಟ್ ಸಿಂಗರ್ ಮತ್ತು ನಟಿ ಆಗಿರುವ ಐಶ್ವರ್ಯ ರಂಗರಾಜನ್ ಇವರು ಬರುವ ಚಾನ್ಸಸ್ ಇದೆ. ಇವರು ಮಗಳು ಜಾನಕಿ ಎಂಬ ಸೀರಿಯಲ್ನಲ್ಲಿ ನಟಿಸಿದ್ದು, ಹಿನ್ನೆಲೆ ಗಾಯಕಿಯಾಗಿ ಅನೇಕ ಚಿತ್ರಗಳಿಗೆ ಧ್ವನಿ ನೀಡಿದ್ದಾರೆ. ಫಿಫ್ತ್ ಕಂಟೆಸ್ಟೆಂಟ್ ನಮ್ಮನೆ ಯುವರಾಣಿ ಖ್ಯಾತಿಯ ದೀಪಕ್ ಗೌಡ ಬರುವ ಚಾನ್ಸಸ್ ಇದೆ. ಸಿಕ್ಸ್ತ್ ಕಂಟೆಸ್ಟೆಂಟ್ ಒಲವಿನ ಪಾಶ ಎಂಬ ಸೀರಿಯಲ್ನಲ್ಲಿ ನಟಿಸಿರುವ ಕನ್ನಡದ ಆಕ್ಟರ್ ಅಕ್ಷಯ್ ನಾಯಕ್ ಬರುತ್ತಾರೆ.
Seventh contestant Gaurav Shetty. Eighth contestant ಆಗಿ ಗೀತಾ ಸೀರಿಯಲ್ನಲ್ಲಿ ನಟನೆ ಮಾಡಿರುವ ಭವ್ಯ ಗೌಡ ಅವರು ಬರುತ್ತಾರೆ. ಇವರು ಬಿಗ್ ಬಾಸ್ ಮಿನಿ ಸೀಸನ್ನಲ್ಲಿ ಕಾಣಿಸಿಕೊಂಡಿದ್ದರು. ನೈನ್ತ್ ಕಂಟೆಸ್ಟೆಂಟ್ ಆಗಿ ಯೂಟ್ಯೂಬ್ನಲ್ಲಿ ಬೈಕ್ ರೈಡ್ ಮಾಡುತ್ತಾ ಹೆಲ್ಪ್ ಮಾಡುವ ಲೇಖಿ ಗೋಸ್ವಾಮಿ ಅವರು ಬರುವ ಸಾಧ್ಯತೆ ಇದೆ. ಇನ್ನು 10th contestants ಆಗಿ ಟ್ವಿನ್ ಸಿಸ್ಟರ್ಸ್ ಎಂದೇ ಪ್ರಸಿದ್ಧಿ ಆಗಿರುವ ಅದ್ವೈತಿ ಮತ್ತು ಅಶ್ವೈತಿ ಶೆಟ್ಟಿ ಅವರು ಬರುವ ಸಾಧ್ಯತೆ ಇದೆ. ಸಪೋಸ್ ಇಬ್ಬರೂ ಬರಲಿಲ್ಲ ಅಂದರೆ ಒಬ್ಬರಾದರೂ ಬರುವ ಸಾಧ್ಯತೆ ಹೆಚ್ಚಿದೆ. 11th contestant ಆಗಿ ಪ್ರೇಮ ಮೇಡಮ್ ಬರುವ ಸಾಧ್ಯತೆ ಇದೆ. ಇದರ ಜೊತೆ ಇನ್ನೂ ಹಲವಾರು ಕಂಟೆಸ್ಟೆಂಟ್ಗಳು ಇದ್ದು, ಅವರೆಲ್ಲ ಮಾತುಕತೆಯಲ್ಲೇ ಇದ್ದಾರೆ. ರೀಲ್ಸ್ ರಶ್ಮಿ, ಚಂದ್ರಪ್ರಭಾ, ರಾಘವೇಂದ್ರ, ಜಾಹ್ನವಿ, ಶರ್ಮಿತಾ ಗೌಡ, ತ್ರಿವಿಕ್ರಮ್, ಸುಕೃತಾ ನಾಗ್, ಗೌತಮಿ ಜಾಧವ್ ಮತ್ತು ಶರತ್ ಕುಮಾರ್ ಸರ್ ಬರುವ ಸಾಧ್ಯತೆ ಹೆಚ್ಚಿದೆ. ಇದಿಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 11ನ ಕಂಟೆಸ್ಟೆಂಟ್ಗಳು.